ಇದು ನೋಡಿ, ಇದು ಚೆನ್ನಾಗಿ ಕಾಣ್ತಿದೆ. ಇದು ನನ್ಗೆ ನನ್ಗೆ ಚೆನ್ನಾಗಿ ಕಾಣ್ತಿದೆ.
ತಕ್ಕಂತ ನಾದಿರು ನನ್ನನ್ನ ಎಷ್ಟಿಂದಾನೆ ತೆಗ್ದಾಕಿದ್ದಾರೆ ಫ್ರೆಂಡ್ಸ್.
ನೀವು ಆನ್ಲೈನ್ ಹಾಕೊಳ್ಳಿ.
ಇವರು ಇಲ್ಲಿದ್ದಾರೆ. So full hello guys, welcome or welcome back to my YouTube channel. So
ಸೊಬಗನು ನಾಚಿಸು ಹುಡುಗಿಯ, ಇಂಡಿಯ ಮಂಡಿಯ ಬೆಡಗಿಯ.
ನಾವಿವತ್ತು ಒಂದು ನ್ಯೂ ಬಿಸ್ನೆಸ್ ನ ಸ್ಟಾರ್ಟ್ ಮಾಡೋದ್ರಿಂದ ಇದೀವಿ. ಅಲ್ಲಿ ಸ್ವಲ್ಪ ಕೆಲಸ ಇದೆ. ಸೊ ಈ ವಿಡಿಯೋ ಅಪ್ಲೋಡ್ ಆಗೋಕ್ಕೂ ಮುಂಚೆನೆ ಅಲ್ಲಿ ಆ, ನಂದು ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ Vasthra_Kanaja ಅಂತ ಹೇಳಿ, ಸೊ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಆಲ್ರೆಡಿ ಎಲ್ಲ ವಿಡಿಯೋಸ್ ಅಪ್ಲೋಡ್ ಆಗಿರುತ್ತೆ, ಹೋಗಿ ನೋಡಿ. ಸೊ ಆಲ್ರೆಡಿ ಟೈಮ್ ಆಗಿದೆ ಸೆವೆನ್ ತರ್ಟಿ, ಅರೌಂಡ್ ಏಯ್ಟ್ ಆಗಿದೆ. ಸೊ ಹೋಗೋಣ ಬೇಗ ಹೋಗಿ, ಸ್ವಲ್ಪ ಕೆಲಸ ಇದೆ, ಎಲ್ಲ ಕೆಲಸ ಮುಗಿಸಿ ಇವತ್ತಿನ ಡೇ ಯಾವ ತರ ಇರುತ್ತೆ ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ ಬನ್ನಿ. ಸೊ ಗೈಸ್, ಇಲ್ಲೊಂದು ಅಜ್ಜಿ ಯಾವಾಗ್ಲೂ ಕೂತಿರುತ್ತೆ ಆಯ್ತಾ. ಸೊ ಒಂದೊಂದ್ಸರಿ ಒಂದೊಂದ್ಸರಿ ಮಾತಾಡ್ಸ್ಬೇಕು ಅನ್ಸತ್ತೆ, ಬಟ್ ಸಮ್ ಟೈಮ್ಸ್ ಭಯ ಆಗತ್ತೆ ಹೆಂಗ್ ಮಾತಾಡ್ಸೋದು ಹೋಗಿ ಅಂತ ಎಲ್ಲ. ಬಸ್ ಸ್ಟಾಪಿಗೆ ಹೋಗೋಣ, ಹೋಗಿ ಅಲ್ಲಿಂದ ನೆಕ್ಸ್ಟ್ ನಮ್ಮ ಅಕ್ಕ ಬಾವ ಎಲ್ರು ಬರ್ತಾರೆ. ಸೊ ಅವ್ರನ್ನೆಲ್ಲ ಮೀಟ್ ಮಾಡಿ, ಟಿಫನ್ ಮಾಡಿಲ್ಲ ನಾವಿನ್ನ. ಬನ್ನಿ ಗೈಸ್ ಹೋಗೋಣ ಬೇಗ ಬೇಗ. ಚಾಂದು ಆಲ್ರೆಡಿ ಬಂದಿದ್ದಾಳೆ. ಸೊ ನಮ್ಮ ಅಕ್ಕ ಅವ್ರು ಆಲ್ರೆಡಿ ರೀಚ್ ಆಗಿದ್ದಾರೆ, ನಮ್ಮ ಅಕ್ಕ ಬಾವ. ಚಾಂದಿನಿ ಮೇಡಮ್ ಅವ್ರು ನೋಡಿ, ಅವಳು ಫುಲ್ ಫೋನಲ್ಲಿ ಬ್ಯುಸಿ ಆಗಿದ್ದಾಳೆ ಗೈಸ್. ಅದಕ್ಕೆ ಎಷ್ಟೊತ್ತಾಗತ್ತೆ ಗೊತ್ತಿಲ್ಲ, ಎಲ್ಲ ಕೆಲಸ ಮುಗಿಸ್ಕೊಂಡು ಅಲ್ಲಿಂದ ತಿರ್ಗಾ ಹೊರಡಬೇಕು. ಸೊ ಬನ್ನಿ
ಹಂಗಂತ ಹೇಳಿ ಲೈಕ್ ಅಂದ್ರೆ ಅವರು
ಗೈಸ್. ಇವತ್ತು ಇಂಡಿಪೆಂಡೆನ್ಸ್ ಡೇ ಆಗಿರೋದ್ರಿಂದ ಆಲ್ಮೋಸ್ಟ್ ಫ್ರೀನೇ ಇದೆ, ತುಂಬಾ ಏನ್ ರಶ್ ಅನ್ಸ್ತಿಲ್ಲ ನಮಗೆ. ನೋಡಿ ಎಷ್ಟು ಜನ ಕಾರ್ಪೊರೇಟ್ ಅಲ್ಲಿ ವರ್ಕ್ ಮಾಡ್ತೀರಾ ಎಂಪ್ಲಾಯಿಗೆ ಅಥವಾ I T ಅಲ್ಲಿ ವರ್ಕ್ ಮಾಡ್ತೀರಾ ಎಂಪ್ಲಾಯೀಸ್ಗೆಲ್ಲ ಬೆಸ್ಟ್ ಮ್ಯಾನೇಜರ್ ಸಿಕ್ಕಿದ್ದಾರೆ ಹೇಳಿ? ಇಲ್ಲ ಅಲ್ವಾ? ಬಟ್ ನನಗಂತೂ ತುಂಬಾ ಬೆಸ್ಟ್ ಮ್ಯಾನೇಜರೇ ಸಿಕ್ಕಿದ್ದಾರೆ. ಸೊ ನನ್ನ ತಂಗಿ ನೋಡಿ, ಪಾಪ ಅವಳಿಗೆ ಇವತ್ತು ರಜೆ, ಬಟ್ ಸ್ಟಿಲ್ ವರ್ಕ್ ಮಾಡಿ ವರ್ಕ್ ಮಾಡಿ ಅಂತ ಟಾರ್ಚರ್. ಅದಕ್ಕೆ ಅವಳು ಕಾಲಲ್ಲಿ ಫುಲ್ ಬ್ಯುಸಿ ಆಗಿದ್ದಾಳೆ.
ನೋಡಿ.
ಸೊ ಎಲ್ರು ಇದನ್ನ ಹಾಕೊಂಡ್ಬಿಟ್ಟಿದ್ದಾರೆ ತರಕಾರಿಗಳು, ಬೆಳಗ್ಗೆ ಬೆಳಗ್ಗೆ ಟೈಮ್ ಅಲ್ವಾ, ಸೊ ಹಂಗಾಗಿ. ಇಷ್ಟ ಬಾಬಾ ಆಲ್ರೆಡಿ ಬಂದು ಟಿಫನ್ ಮಾಡಿದ್ದಾರೆ ಆಯ್ತಾ. ಸೊ ನಾವಿವಾಗ ಹೋಗಿ ಟಿಫನ್ ಮಾಡಿ ಆಮೇಲೆ ಏನಿದ್ರು ಶಾಪಿಂಗ್. ಗಂಡ ಹೆಂಡತಿ ಇಬ್ರುನು ತಿನ್ಕೊಂಡ್ಬಿಟ್ಟು ಬರ್ತವ್ರೆ ನೋಡಿ, ಏನ್ ಆಕ್ಟಿಂಗ್ ಇಬ್ರದು. ತಿಂದ್ರಾ? ಏನ್ ಟಿಫನ್?
ಇಡ್ಲಿ ವಡೆ ಪೂರಿ ದೋಸೆ ಖಾರ ಬಾತ್ ಚೌಚೌಬಾತ್. ಇಡ್ಲಿ ವಡೆ ಪೂರಿ ದೋಸೆ ಖಾರ ಬಾತ್ ಚೌಚೌಬಾತ್.
ಹ್ಮ್, ನಾವಿವ ಅವತ್ ಬಂದಿದ್ದಾಗ್ಲೂ ಹಿಂಗೆ ಇತ್ತು.
ಇಲ್ಲ, ಹೋಲ್ಸೇಲ್ ಓಪನ್ ಇರುತ್ತೆ, ರೀಟೇಲ್ ಅಂಗಡಿನೂ ಓಪನ್
ಯಾವ ನಮ್ಮೂರನು ನಮ್ಮೂರನು.
ನಿಮ್ಮೂರವರ
ನಾವೇ ಅಂತದ್ದು ಇಲ್ಲ.
ಕೂಡ ನೀನ್ ಮಾತಾಡಲ್ವಲ್ಲ ಹೇಳು. ಫುಲ್ ಕಂಪ್ಲೀಟ್ ಆಗಿ ಟಿಫನ್ ಸ್ಕಿಪ್ ಮಾಡಿರುವ ಕಾರಣ ಸೊ ಫ್ರೂಟ್ ಬೌಲ್ ಇದೆ. ಇಷ್ಟೊಂದೆಲ್ಲ ನಂದೇನಲ್ಲ, ನನ್ನ ತಂಗಿ ತಂದಿದ್ದಾಳೆ. ಸೊ ಇವರಿಬ್ರು ಕಾಫಿ ತಗೊಂಡಿದ್ದಾರೆ. ಎಷ್ಟೊತ್ತಿಗೆ ಬಂದ್ರಿ?
ನಾವು ಏಟ್ ಫಿಫ್ಟಿ ಇಲ್ಲ, ಇದು ಏನೂ ಓಪನ್ ಆಗಿರ್ಲಿಲ್ಲ.
ಪಾಪ ಇವ್ರು ಏಯ್ಟ್ ಫಿಫ್ಟಿಗೆ ಬಂದ್ಬಿಟ್ಟಿದ್ದಾರೆ. ನಾವು ಬರ್ತೀವಿ ಅಂತ ಅನ್ಕೊಂಡು ನಮ್ದು ಸ್ವಲ್ಪ ಲೇಟ್ ಆಯ್ತು. ಕಾಫಿ ಕುಡಿತಿದ್ದಾರೆ. ನಾನು ಟಿಫನ್ ಅಂದ್ರೆ ಲೈಕ್ ಟಿಫನ್ ಅಂದ್ರೆ ಕಂಪ್ಲೀಟ್ ಸ್ಕಿಪ್ ಮಾಡಿದೀನಿ. ಓನ್ಲಿ ಫ್ರೂಟ್ ಅದೇ ಏನಾದ್ರು ಇದ್ರೆ ತಿನ್ಕೊಂಡು ಹೋಗ್ತಿದ್ದೀನಿ ಇವಾಗ. ಟಿಫನ್ ಮುಗಿಸಿ ಬೇಜಾನ್ ಕೆಲಸ ಇದೆ ಫ್ರೆಂಡ್ಸ್ ಇವತ್ತು. ಯಾವ್ದಾಗುತ್ತೋ ಯಾವ್ದಾಗಲ್ವೋ ಗೊತ್ತಿಲ್ಲ ಅನ್ಸತ್ತೆ. ಇಲ್ಲ ನೈಟ್ ಸ್ಕಿಪ್ ಮಾಡ್ಬೇಕು, ಮಧ್ಯಾಹ್ನ ಮಾಡಕ್ಕಾಗಲ್ಲ.
ನೈಟ್ ಮಾಡಕ್ಕಾಗಲ್ಲ, ಸುಸ್ತಾಗಿ ಬಂದಿರ್ತೀವಿ.
ಹ್ಮ್ ಬೆಳಗ್ಗೆ ಮಾಡು. ಸ್ಕಿಪ್ ಅಂದ್ರೆ ಕಂಪ್ಲೀಟ್ ಸ್ಕಿಪ್ ಮಾಡ್ಬೇಡಿ. ಫ್ರೂಟ್ಸ್ ಫ್ರೂಟ್ಸ್ ತಿನ್ಬಿಟ್ಟು ಹೋಗಿ. ಮೇಡಮ್ದು ಮಸಾಲೆ ದೋಸೆ.
ಹಾಯ್ ಎಲ್ರಿಗೂ.
ಟಿಫನ್ ತಿಂದು ಆಮೇಲೆ ಬರುವ. ಸೊ ಫ್ರೆಂಡ್ಸ್ ಫುಲ್ಲು ಡಿಸ್ಕಸ್ ಮಾಡ್ತಾವ್ರೆ. ನಮ್ ಬಾವ ಮಾತ್ರ ಅಲ್ಲಿ ಕೂತವ್ರೆ. ಬಾವ ಮಾತಾಡಿ ಏನಾದ್ರು ನಮ್ಮ ವ್ಲಾಗಿಗೆ ಹೇಳಿ.
ಹೇಳೋದೇನಿಲ್ಲ, ನಮ್ ಮಿಸ್ಸಸ್ ಹೆಂಗ್ ಹೇಳ್ತಾರೆ ಹಂಗೆ ನಮ್ಮ ಮಿಸ್ಸಸ್ ಇದ್ದಾಗ ಮಾತಾಡ್ದ ಭಯ ಆಗುತ್ತೆ, ನಂಗೆ ಮಾತಾಡ್ದ ಭಯ ಆಗುತ್ತೆ. ಅದೇ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೀವಿ, ಇನ್ನು ರಾಯರ ಅನುಗ್ರಹ, ಜನಗಳು ಸಪೋರ್ಟ್ ಮಾಡಿದ್ರೆ ಮುಂದೆ ಇದೇ ತರ ಮಾಡ್ಕೊಂಡು ಹೋಗೋಣ ಅನ್ಕೊಂಡಿದೀವಿ. ನೋಡೋಣ ಸಪೋರ್ಟ್ ಹೆಂಗ್ ಸಿಗುತ್ತೆ ಅಂತ.
ಫ್ಯಾಮಿಲಿ ಸೇರಿ ಮಾಡಿ.
ಎಲ್ಲ ಪೂರ್ತಿ ಫ್ರೆಂಡ್ ಸರ್ಕಲ್ಲು, ಫ್ಯಾಮಿಲಿ ಎಲ್ಲ ಸೇರಿ ಒಟ್ಟಾರೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದು. ಇವಾಗ ಸ್ಟಾರ್ಟ್ಅಪ್ ಮಾಡ್ಬೇಕು ಅಂತ ಇವತ್ತು ಅನಿಸ್ತು, ಮಾಡಿದೀವಿ. ನೋಡೋಣ ಯಾವ ತರ ಆಗುತ್ತೆ ಅಂತ.
ಇವರು ಇಲ್ಲಿದ್ದಾರೆ. ಸೊ ಫುಲ್ ಇವಾಗ್ಲೇ ಡಿಸ್ಕಸ್ ಮಾಡ್ತಾವ್ರೆ. ಸೊ ಫ್ರೆಂಡ್ಸ್ ಏನ್ ಗೊತ್ತಾ, ಸ್ಟಾರ್ಟಿಂಗ್ ಆಗಿರೋದ್ರಿಂದ ನಮಗೂ ಐಡಿಯಾ ಇಲ್ಲ. ಸೊ ನ್ಯೂ ಬಿಸ್ನೆಸ್ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ತುಂಬಾ ಅನ್ಕೊಂಡಿದೀವಿ. ಸೊ ನೋಡೋಣ ಹೆಂಗಾಗತ್ತೆ. ಸೊ ಇವತ್ತಿನ ಡೇ ಏನೇನ್ ತಗೋತೀವಿ ಅಂತ ಎಲ್ಲ ತೋರಿಸ್ತೀನಿ. ಇದಕ್ಕೂ ವ್ಲಾಗಿಗೂ ಮುಂಚೆ ಎಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ Vasthra_Kanaja ಅಂತ ಹೇಳ್ಬಿಟ್ಟು ಓಪನ್ ಆಗಿರತ್ತೆ. ಸೊ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅನ್ಕೊಂಡಿದೀವಿ.
ಆಮೇಲೆ ಏನ್ ಗೊತ್ತಾ,
ಹೌದು,
ನನ್ಗೊಂದ್ ಕ್ಷಣ ಅನುಶ್ರೀನೇ ನೋಡ್ದಂಗ ಆಗೋಯ್ತು ಸ್ಟೇಜ್ ಮೇಲೆ. ಅನುಶ್ರೀನೇ ಬಂದು ಮಾಡ್ತಾಳೆ ಅನ್ನೋ ತರ. ಆಮೇಲೆ ಗೊತ್ತಾಯ್ತು ಇದು ಅನುಶ್ರೀ ಅಲ್ಲ ಅನುಪಮ ಅಂತ.
ಚಾನ್ಸೇ ಇಲ್ಲ.
ಫ್ರೆಂಡ್ಸ್ ಏನು ಗೊತ್ತಾ, ನಮ್ ನಮ್ ಜೀಜೋ ಸಖತ್ತು ಅಂದ್ರೆ ಸಖತ್ತು ಕಾಲ್ ಎಳಿತಿದಾರೆ ನನ್ನನ್ನ.
ಕಾಲ ಕುತ್ಕೊಂಡ್ಬಿಟ್ಟಿದ್ಯಲ್ಲ, ಕಾಲ ಎಳೆಯಕ್ ಚಾನ್ಸ್ ಇಲ್ವಲ್ಲ ಈಗ.
ನೋಡಿ ಇಲ್ಲಿ
ಕುತ್ಕೊಂಡ್ಮೇಲೆ ಹೆಂಗ್ ಎಳೆಯೋದು
ಒಂದ್ ಕ್ಷಣ ಅನುಶ್ರೀ ನೋಡ್ದಂಗ ಆಗ್ತಂತೆ ನನ್ನ ನೋಡ್ಬಿಟ್ಟು.
ಅನುಶ್ರೀ ಅಂತ.
ಆಮೇಲೆ ಗೊತ್ತಾಯ್ತಂತೆ ಅನುಶ್ರೀ ಅಲ್ಲ ಅನುಪಮ ಅಂತ. ಆಮೇಲೆ ನೆಕ್ಸ್ಟ್ ಹೇಳ್ತಾರೆ ಅನುಪಮ ಅಲ್ಲ ಬೇರೆ.
ಭಾವಂಗೆ ತಕ್ಕಂತ ನಾದಿರು ನನ್ನನ್ನ ಲಿಸ್ಟಿಂದಾನೆ ತೆಗ್ದಾಕಿದ್ದಾರೆ. ನನ್ನನ್ನ ಲಿಸ್ಟಿಂದಾನೆ ತೆಗ್ದಾಕಿದ್ದಾರೆ.
ನೀನ್ ಹೈಲೈಟ್ ಹೈಲೈಟ್ ಮಾಡೋಂಥದ್ದೇ ಇಲ್ಲ.
ಸೊ ಏನ್
ಹಾ, ಅವಳನ್ನ ಹೈಲೈಟ್ ಮಾಡೋ ಅವಶ್ಯಕತೆನೇ ಇಲ್ಲ. ಎಲ್ಲಿದ್ರು ಹೈಲೈಟ್ ಆಗ್ತಾಳ.
ಏನ್ ಗೊತ್ತಾ?
ನಾವು ಆನ್ಲೈನ್ ಅಲ್ಲಿ ಆರ್ಡರ್ ಕೊಟ್ಬಿಡ್ತೇವೆ ನಿಮ್ಗೆ. ನೆಕ್ಸ್ಟ್ ನಾವು ಬರೋ ಅವಶ್ಯಕತೆ ನಾವು ನಿಮ್ಗೆ ಹೇಳಿದ್ರೆ ಬೇಕಾದ್ರೆ ತಿಡ್ಬೋದಲ್ವಾ?
ಇದು ಇದು ಒಂದು ಪ್ಯಾಟರ್ನ್ ಇದೆ.
ನಮ್ ಬಿಸ್ನೆಸ್ಗೆ ಬ್ರಾಂಡ್ ಅಂಬಾಸಿಡರ್ ಯಾರು?
ನಾನು.
ನೀನಾ?
ಅನು, ನೋ ಅನು.
ಏ, ಈ ತರನು ಮಾಡಬಹುದು. ಅಲ್ಲ ಅಲ್ಲ ಅಲ್ಲ, ಎಲ್ ಎಕ್ಸ್ ಎಲ್ ಅಲ್ಲ, ಎಕ್ಸ್ ಎಲ್ ಡಬಲ್ ಎಕ್ಸ್ ಎಲ್. ನೀನ್ M L double X L double X L double X L. ನೀವು ಆನ್ಲೈನ್ ಹಾಕೊಳ್ಳಿ.
ಯಾವ್ದು ಯಾವ್ದು ಬೇಕಾದ್ ನೋಡಿ ನೋಡಿ. ಅದ್ರಲ್ಲಿ ಯಾವ್ದು ಬೇಕು ಸೈಡ್ ಎಲ್ಲ ಮಿಕ್ಸ್ ಡಿಸೈನ್ಸ್ ಬರುತ್ತೆ. ಯಾವ್ದು ಬೇಕು ಸೈಡ್.
ಅದು ತಗೋನು.
ಹ್ಮ್, ಇದು ಚೆನ್ನಾಗಿದೆ.
ಎಲ್ಲ ಒಂದೇ ತರ ಬಟ್ಟೆ ಬರುತ್ತೆ. ಸೇಮ್ ಕಲರ್ಸ್ ಸಿಗಲ್ಲ, ಎಲ್ಲ ಮಿಕ್ಸ್ ಕಲರ್ಸ್, ಮಿಕ್ಸ್ ಡಿಸೈನ್ಸ್ ಬರುತ್ತೆ. ಐವತ್ತು ಡಿಸೈನ್ ಬೇರೆ ಬರ್ತಂಗೆ, ಬೇರೆ ಡಿಸೈನ್ಸ್, ಬೇರೆ ಕಲರ್ಸ್.
ಸ್ಟಾರ್ಟಿಂಗ್ ತೋರ್ಸೋರಲ್ಲ, ಇದು ಡಬಲ್ ಕಲರ್ ಅದು ಬೇಡವಾ?
ತಗೊಂಡಿದ್ದಾರೆ. ಕಾಫಿ ಏನ್ ಬೇಕಾ?
ಇಲ್ಲ.
ತಗೊಳ್ಳಿ.
ಬೇಡ.
ರಾಜಸ್ಥಾನಿ ಸ್ಪೆಷಾಲಿಟಿ ಇದೆ.
ಬೇಡ.
ರಾಜಸ್ಥಾನಿ ಸ್ಪೆಷಾಲಿಟಿ ಇದೆ.
ರಾಜಸ್ಥಾನಿ ಸ್ಪೆಷಾಲಿಟಿ.
ಹಾ, ಕಾಫಿನ ಟೀ ಹೇಳಿ.
ಟೀನೇ ಇರ್ಲಿ ಸರ್.
ಎಲ್ಲರಿಗೂ ಟೀನಾ? ಚಾ ಟೀ ನೇ ಅಲ್ಲಿ ಚಾ ಟೀ ನೇ
ಅಲ್ಲಿ.
ಹಂಗೆ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಹಾ.
ಯಾವ ತರ?
ಸಿ ನೋಡಿ ಗೈಸ್.
ಇದ್ ನೋಡಿ, ಇದು ಚೆನ್ನಾಗಿ ಕಾಣ್ತಿದೆ ನನ್ಗೆ ನನ್ಗೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಚೆನ್ನಾಗಿ ಕಾಣ್ತಿದೆ ಇದು, ಚೆನ್ನಾಗಿ ಕಾಣ್ತಿದ್ಯಾ? ಕಲ್ಪನಾ ಮೂವಿ ಡೈಲಾಗ್ ಇದು.
Blue and yellow.
ಹಿಂಗೆ ಅಂದ್ರೆ ಟ್ರೆಡಿಷನ್ ಮತ್ತೆ ಇದು ಮಾಡರ್ನ್ ಮಿಕ್ಸ್. ಇಲ್ಲ ಇಲ್ಲ, ಫುಲ್ ಏನಿಲ್ಲ ತಗೋ.
ಅಲ್ಲ, ಇಲ್ಲೇ. Thank you sir. ಇಲ್ಲ.
ಸರ್, ನಮ್ಮ ಯೂಟ್ಯೂಬರ್ ಟ್ಯೂಬ್ ಹಾಕೊಂಡವ್ರ ಕಣಿಗೆ.
ಸೊ ಇನ್ನ ನಾವು ಆಫ್ ನೋಡಿಲ್ಲ ಸ್ಯಾರಿದೆಲ್ಲ.
ಅದೇ, ಯೂಟ್ಯೂಬರ್ ಕಣ್ಣಿಗೆ ಟ್ಯೂಬ್ ಹಾಕೊಂಡವ್ರೆ ಬಟ್ಟೆ ನೋಡಕ್ಕೆ.
ಇದು
ನಿಮ್ಮ ಎಲ್ಲರ ಅಚ್ಚುಮೆಚ್ಚಿನ ಅನಿತಾ ಎಂ ಎಸ್ ಅವ್ರ ನಾಲ್ಕು ಮಾತನ್ನ ಆಡ್ಬೇಕು ಅಂತ ಕೇಳ್ಕೊತಾ ಇದೀವಿ. ಹೇಳಿ, ಏನ್ ಅನಿಸ್ತದೆ ನಿಮ್ಗೆ?
ಏನ್ ಅನ್ನಿಸ್ತಾ ಇದೆ ಇವಾಗ?
ಸಿಗೋ ಒಂದಿನ ರಜದಲ್ಲಿ ಕರ್ಕೊಂಡ್ಬಂದು ಮಾ- ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋ ಕೆಲಸ ಎಲ್ಲ ಸ್ಟಾಪ್ ಆಗಿದೆ ಅಂತ ಬೇಜಾರಾಗಿದ್ದಾರೆ. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಇಲ್ಲ, ನಿಮ್ಮ ಎಲ್ಲ ನಿಮ್ಮ ಎಲ್ಲ ಹೆಜ್ಜೆಗಳಿಗೂ ನನ್ನ ಸಪೋರ್ಟ್ ಇರುತ್ತೆ, ಮುಂದೆ ಹೋಗಿ.
ಮೈಕ್ ಆನ್ ಆಗಿದ್ಯಾ ಬಾಬಾ? ಮೈಕ್ ಆನ್.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಆದ್ರೆ ಬೆಳಿಗ್ಗೆ ನಾನು ಹೆಜ್ಜೆ ಇಡ್ಬೇಕಾದ್ರೆ ಜಾರ್ ಬಿದ್ಬಿಟ್ನಲ್ಲ, ಯಾಕೆ? ಅವಾಗ ಏನ್ ಮಾಡ್ತಾ ಇದ್ರಿ ನೀವು?
ಅಷ್ಟೊಂದ್ ದೊಡ್ಡ ಬಾಡಿನ ಈ ಬಾಡಿ ಹೆಂಗೆ ಎತ್ತಕ್ಕಾಗುತ್ತೆ?
ಚಾಂದಿನಿ ಅವರೇ, ನಿಮ್ಗೆ ಏನ್ ಅನ್ನಿಸ್ತಾ ಇದೆ?
ಫ್ರೆಂಡ್ಸ್, ನಾವ್ ಅನ್ಕೊಂಡ್ ಬಂದಿದ್ ರೇಟೇ ಒಂದು.
ಇದು ಒಂದು ನೋಡಿ ಅಕ್ಕ, ಕಲಂಕಾರಿಯಲ್ಲಿ ಚೆನ್ನಾಗಿ ಬರುತ್ತೆ.
ಏ, ಇಲ್ಲಿ ರೆಡ್ ಇದೆಯಲ್ಲ.
ಕಂಪ್ಯಾರಿಸನ್ ಮಾಡಿದ್ರೆ ಅದಕ್ಕಿಂತ ಇದೇ ಜಾಸ್ತಿನಾ? ಅಂದ್ರೆ ಲೈಕ್ ಲೈಟ್ ವೈಟ್
ಇದು ಬಟ್ಟೆ ಬೇರೆ ಇದೆ. ಇದು ನೀವು
ಲ- ಏ ಇದು
light white.
ಹೇಳ್ತಿರಲ್ಲ ಜಾರ್ಜೆಟ್ ತರ, ಅದು ಜಾರ್ಜೆಟ್ ತರ ಇದು.
ಫುಲ್ ಹೌದು. ಆ ಹಸು ಇದೆ.
ಓ, ನೀನು ಹೋಗು. ಓಕೆ, ಇದ್ರಲ್ಲಿ ಈಗ ಅದ್ರಲ್ಲಿ ಎಷ್ಟು ಪ್ಯಾಟ್ ಸಿಕ್ಸ್ ಸಿಗುತ್ತೆ ನಮಗ್ ಪೀಸು?
ಸಿಕ್ಸ್
ನೋಡ್ಬೇಕದು.
ಸಿಕ್ಸ್ ಪೀಸ್ ಸಿಗಿಲ್ಲ ಅಂದ್ರೆ ನಾವ್ ಇದ್ರಲ್ಲಿ ಒಂದೆರಡು ಪೀಸ್ ತಗೋತೀವಿ.
ಇದ್ರಲ್ಲಿ ಕೊಡಿ, ಇದಿರ್ಲಿ.
ಪ್ರಿಂಟ್ ಅಲ್ಲ.
ಫ್ರೆಂಡ್ಸ್, ಎಲ್ಲಾ ಬಟ್ಟೆನೂ ಸೂಪ್ ಸೂಪರ್ ಆಗಿದೆ ಫ್ರೆಂಡ್ಸ್.
ಹಾ, ಕಲರ್ ವೈಸ್.
ಎಲ್ಲ ಬೇಕು ಅನಿಸ್ತಿದೆ. ನಾನೆಲ್ಲ ಇಟ್ಕೊಬಿಡ್ಲ ಸ್ಯಾರಿ ಅನಿಸ್ತಿದೆ.
ಕಸ್ಟಮರಿಗೆ ಕೊಡೋದ್ಕಿಂತ ನಮ್ಮ ಮನೆಯವ್ರಿಗೆ ಅರ್ಧ ಸೇಲ್ ಮಾಡ್ಬೇಕು ಅನ್ಸುತ್ತೆ ಸರ್.
ನಾನೇ
ನಮ್ ಜಾಯಿಂಟ್ ಫ್ಯಾಮಿಲಿ ಆಯ್ತಾ, ತಗೊಂಡ್ಬಿಟ್ರೆ ಒಂದ್ ಹತ್ತ್ ಹದ್ನೈದು ಅಲ್ಲೇ ಹೋಗ್ಬಿಡುತ್ತೆ ಅನ್ಸುತ್ತೆ
ನಾವು ನಮ್ಮ ಮನೆಯವ್ರೇನೆ ಹಬ್ಬಕ್ಕೆ.
ನೋಡಿ, ಸೇಲ್ ಮಾಡಿ.
ಅವ್ರಿಗೆ.
ಹಾ.
ಮತ್ತೆ ಸೇಲ್ ಯಾವ್ದು ಆಗಿಲ್ಲ ಅಂದ್ರೆ ನೋಡಿ.
ಅಡ್ವಾಂಟೇಜು ಜಾಯಿಂಟ್ ಫ್ಯಾಮಿಲಿ
ಕಮಿಂಗ್ ಮ್ಯಾರೇಜ್ ಇದೆ ಇವ್ರದೆಲ್ಲ ಇವ್ರದೆಲ್ಲ.
ಆಲ್ಮೋಸ್ಟ್ ಮ್ಯಾರೇಜ್ ಮೇಲೆ
ಹಾ,
ಬೆಸ್ಟ್ ಇದೆ.
ಹ್ಮ್ ಅದು ಓಕೆ.
ಇದ್ರಲ್ಲಿ ಎಕ್ಸ್ಟ್ರಾ ಕಲರ್
ಅದು ಇರ್ಲಿ.
ಎಲ್ರಿಗೂ ಇದೆಯಾ?
ಧೈರ್ಯ ಧೈರ್ಯ ಇದೆ, ಧೈರ್ಯ ಇದೆ.
ಫೈನಲಿ ಶಾಪಿಂಗ್ ಆಯ್ತು, ಎಲ್ಲ ಪ್ಯಾಕ್ ಆಯ್ತು.
ಆಯ್ತು ಆಯ್ತು, ದುಡ್ಡೆಲ್ಲ ಖಾಲಿ ಆಯ್ತು,
ಸೊ ಇವಾಗ ಹೋಗ್ತಾ ಇದೀವಿ, ಊಟ ಮಾಡ್ಕೊಂಡು ಹೋಗ್ಬೇಕು. ನಾವು ಅನ್ಕೊಂಡಿದ್ದಕ್ಕಿಂತ ಡಬಲ್ ಆಯ್ತು.
ಡಬಲ್ ಆಯ್ತು.
ಸೊ ಏನ್ ಮಾಡೋಕ್ಕಾಗಲ್ಲ, ನೀವು ಬಿಸ್ನೆಸ್ಸು ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಂತ ಅನ್ಕೊಂಡಿದೀವಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ ಅಷ್ಟೇ.
ಇವಾಗ ನೀವು ಎಲ್ಲಿ ಹೋಗ್ತಿದ್ದೀರಾ?
ಬನ್ನಿ ಹೋಗೋಣ, ಊಟ ಮಾಡಿ ಆಮೇಲೆ ಹೋಗೋಣ. ಈ ತರ ದೇಶಭಕ್ತಿ ಉಕ್ಕಿ ಹರಿತಾ ಇದೆ ಫ್ರೆಂಡ್ಸ್.
ನಾವು ಹಬ್ಬದೇ ಕೊಟ್ಟಿರೋದು ಅದರಲ್ಲಿ ಟೂ ಬಾರ್ ಒನ್ನಲ್ಲಿ ಅಪ್ಪ ಐತೆ, ಟೂ ಬಾರ್ ಟೂನಲ್ಲಿ, ಟೂ ಬಾರ್ ಟೂನಲ್ಲ, ಟೂ ಬಾರ್ ಒನ್ನಲ್ಲ. ಅವ್ರಿಗೆ ವಾರ ಕಟ್ಟಾಗಲ್ಲ, ಅವ್ರು ನಮ್ಮ ಕೊಟ್ಟಿದ್ದೀನಿ, ಇಬ್ಬರೊಳಗೆ ಕೊಟ್ಟಿರೋದು. ಯಾಕಂದ್ರೆ ಖುಷಿ ನೋಡಿದ್ದು.
ಫ್ರೆಂಡ್ಸ್, ಸಖತ್ ಹೊಟ್ಟೆ ಹಸಿದೈತೆ, ಹಂಗಾಗಿ ಇಲ್ಲೇ ಊಟ ಮಾಡೋಣ ಅಂತ ಬಂದಿದೀವಿ. ಸೊ ಎಲ್ಲ ಮಟನ್ ತಗೊಂಡಿದೀವಿ. ನಮ್ಮ ಬಾವಂಗೆ ಪಾಪ ಕೆಲಸ ಇದೆ ಇವತ್ತುನು, ಫೋನ್ ಮೇಲೆ ಫೋನ್ ಬರ್ತಾ ಇದೆ.
ಅರ್ಧ ಉಬ್ಕೊಂಡು ಅರ್ಧ ಅವಳಿಗೆ ಕೊಡ್ತಾವಳೆ. Sharing is caring.
Friends, finally ಮನೆಗೆ ಬಂದ್ವಿ. ಫುಲ್ಲು ಟಯರ್ಡ್ ಆಗಿದೆ ಇವತ್ತು. ಸೊ ಪ್ರಾಡಕ್ಟ್ಸ್ ಎಲ್ಲ ಆಲ್ರೆಡಿ ತಂದಿದ್ದೀವಿ. ನೆಕ್ಸ್ಟು ಸ್ಟಾರ್ಟ್ ಮಾಡಬೇಕು, ಗೊತ್ತಿಲ್ಲ ಹೆಂಗೆ ಏನು ಅಂತ. ಬಿಗಿನರ್ ಆಗಿರೋದ್ರಿಂದ ನಮಗೂ ತುಂಬ ಐಡಿಯಾ ಇಲ್ಲ. ನಾವು ಅಲ್ಲಿ ಇಲ್ಲಿ ಎಲ್ಲ ಕೇಳಿ ಸ್ವಲ್ಪ ಸರ್ಚ್ ಮಾಡಿ ಇವಾಗ ಯಾರೆಲ್ಲ ಯಾವ ಥರ ಕ್ವಾಲಿಟಿ ಇರೋಂಥದ್ದು ಪ್ರಿಫರ್ ಮಾಡ್ತಾರೆ ಅಂತ ಎಲ್ಲ ನಾವು ಚೆಕ್ ಮಾಡಿನೇ ತೊಗೊಬಂದಿರೋದು. ತುಂಬ ಪ್ರೀಮಿಯಂ ಕ್ವಾಲಿಟಿದೇ ತಂದಿದ್ದೀವಿ. ಯಾವುದ್ರಲ್ಲೂ ನಾವು ಕ್ವಾಲಿಟಿಗೆ ಕಾಂಪ್ರಮೈಸ್ ಆಗೇ ಇಲ್ಲ. ಸೊ ಹಾಗಾಗಿ ಸೊ ನಿಮಗೂ ತುಂಬ ಇಷ್ಟ ಆಗುತ್ತೆ ಅಂತಲೇ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಆಗಿರುತ್ತೆ, ಹೋಗಿ ಚೆಕ್ ಮಾಡಿ. ನಿಮಗೆ ಇಷ್ಟ ಆಗಿದ್ದರೆ ಎಲ್ಲ ಬೈ ಮಾಡಿ. ಸಪೋರ್ಟು ತುಂಬಾ ಮುಖ್ಯ ನಮಗೆ. ಇಷ್ಟ ಹೇಳ್ಬೋದು. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಕೆ ಎ ತರ್ಟಿ ಕನ್ನಡತಿ ಯೂಟ್ಯೂಬ್ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗೆ ಹೊಸದಾಗಿ ನಾವು ಸ್ಟಾರ್ಟ್ ಮಾಡಿರೋ Vasthra_Kanaja Instagram ಪೇಜ್ನು ಕೂಡ ಹೋಗಿ ಫಾಲೋ ಮಾಡಿ. ನಿಮಗೆ ಇಷ್ಟ ಆಗಿದ್ರೆ ಬೈ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you, bye, love you all.